Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ anchor roopalatha. ಇವತ್ತು ನಾವು ಬಂಗಾರಪೇಟೆ ಚಾಟ್ಸ್ಗೆ ಬಂದಿದ್ದೀವಿ. ನಿಮ್ಗೆ ಗೊತ್ತಿರತ್ತೆ, ಬಂಗಾರಪೇಟೆ ಚಾಟ್ಸ್ ಅಂತ ಹೇಳಿದ್ರೆ ತುಂಬಾನೇ ಫೇಮಸ್ ಆಗಿರುವಂತದ್ದು. ಸೊ ಅದಕ್ಕೋಸ್ಕರ ನಾವಿವತ್ತು ಇಲ್ಲಿಗೆ ಬಂದಿರುವಂತದ್ದು. ಬನ್ನಿ, ಹಾಗಿದ್ರೆ ಇಲ್ಲಿ ಏನೆಲ್ಲ ಸಿಗತ್ತೆ ಅದೆಲ್ಲವನ್ನ ಕೂಡ ನೋಡೋಣ. ಹಾಗೆ ನಿಮ್ಗೆ ಇನ್ನೊಂದು ವಿಷಯ ಹೇಳಲೇಬೇಕಾಗತ್ತೆ. ನೋಡಿ, ಎಷ್ಟೊಂದ್ ಜನ ಇಲ್ಲಿ ನಿಂತಿದ್ದಾರೆ ಅಂತ. ಗ್ರಾಹಕರು ಜಾಸ್ತಿ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾರೆ. ಯಾಕಂದ್ರೆ ಬಂಗಾರಪೇಟೆ ಚಾಟ್ಸ್ ಅಂತ ಹೇಳಿದ್ರೆ ತುಂಬಾನೇ ಫೇಮಸ್ ಆಗಿದೆ. ಅದಕ್ಕೋಸ್ಕರ ಎಷ್ಟೊತ್ತಿಗೆ ನೋಡಿದ್ರು ಕೂಡ ಇಲ್ಲಿ ಸಾಕಷ್ಟು ಗ್ರಾಹಕರು ಬರ್ತಾನೆ ಇರ್ತಾರೆ ನೋಡಿ. ಯಾಕಂದ್ರೆ ಆ ಟೇಸ್ಟ್ ಆ ರೀತಿಯಾಗಿದೆ, ಅದಕ್ಕೋಸ್ಕರ ಬರುವಂತದ್ದು. ಹಾಗೆ ನೋಡಿ, ಇವ್ರು ಕೂಡ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಬೇರೆ ಬೇರೆ ರೀತಿಯಾಗಿರುವಂತಹ ಚಾಟ್ಸ್ ಅನ್ನ. ಹಾಗಿದ್ರೆ ಏನೆಲ್ಲ ಸಿಗತ್ತೆ ಅನ್ನುವಂಥದ್ದನ್ನ ಕೂಡ ಕೇಳೋಣ. ಹಾಗೆ ಅದರ ಪ್ರೈಸ್ ಎಷ್ಟಿದೆ ಅನ್ನುವಂಥದ್ದನ್ನ ಕೂಡ ಇವ್ರ ಜೊತೆ ಕೇಳೋಣ. ಹಾಗೆ ಇಲ್ಲಿ ವೆರೈಟಿ ಆಗಿರುವಂತ ಚಾಟ್ಸ್ ಅನ್ನ ರೆಡಿ ಮಾಡ್ತಾರೆ, ಹಾಗೆ ಪಾರ್ಸೆಲ್ ಕೂಡ ತಗೊಂಡ್ ಹೋಗ್ತಾರೆ. ಹಾಗಿದ್ರೆ ಇಲ್ಲಿ ತರುಣ್ ಅವ್ರಿದ್ದಾರೆ, ತರುಣ್ ಅವ್ರ ಜೊತೆ ಕೇಳೋಣ ಏನ್ ಹೇಳ್ತಾರೆ ಅಂತ. ಸರ್, ಇಲ್ಲಿ ಯಾವ್ದೆಲ್ಲ ರೀತಿಯಾಗಿರುವಂತ ಚಾಟ್ಸ್ ರೆಡಿ ಮಾಡಿ ಕೊಡ್ತೀರಾ ನೀವು?
ಮೇಡಮ್, ಪಾನಿಪುರಿ ಎಲ್ಲ ಐಟಮ್ಸ್ 25 ಐಟಮ್ಸ್ ಇದೆ, ಎಲ್ಲ ಐಟಮ್ಸ್ ರೆಡಿ ಮಾಡಿಕೊಡ್ತೀವಿ.
ಎಷ್ಟಿದೆ? ಎಷ್ಟು ಐಟಮ್ಸ್?
25 ಐಟಮ್ಸ್ ಇದೆ.
25 ಐಟಮ್ಸ್ ಅನ್ನ ಇಲ್ಲಿ ರೆಡಿ ಮಾಡಿ ಕೊಡ್ತಾರೆ. ಇವ್ರು ಇನ್ನಿಬ್ರು ಕೂಡ ಇದ್ದಾರೆ, ಅವರೆಲ್ಲ ಸೇರ್ಕೊಂಡು ರೆಡಿ ಮಾಡಿ ಕೊಡುವಂತದ್ದು. ಅಂದ್ರೆ ಟೈಮಿಂಗ್ಸ್ ಎಲ್ಲ ಹೆಂಗೆ ಇಲ್ಲಿ?
ಮೇಡಮ್, ಮಧ್ಯಾಹ್ನ 3 ಗಂಟೆಯಿಂದ ನೈಟ್ 9:45 ವರೆಗೂ.
ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 9:45ರವರೆಗೆ ಇಲ್ಲಿ ಓಪನ್ ಇರತ್ತೆ.
9. ಹೌದು,
ಈ ಒಂದು ಬಂಗಾರಪೇಟೆ ಚಾಟ್ಸ್ ಓಪನ್ ಇರತ್ತೆ. ಇಲ್ಲಿ 25 ರೀತಿಯಾಗಿರುವಂತಹ ಚಾಟ್ಸ್ ಅನ್ನ ಇವ್ರು ರೆಡಿ ಮಾಡಿ ಕೊಡ್ತಾರೆ. ಹಾಗೆ ಇಲ್ಲಿ ಜಾಸ್ತಿ ಜನ ಏನು ಇಲ್ಲೇ ತಿಂತಾರ ಅಥವಾ ಪಾರ್ಸೆಲ್ ಎಲ್ಲ ತಗೊಂಡ್ ಹೋಗ್ತಾರಾ?
ಪಾರ್ಸಲ್ ತಗೊಂಡು ಹೋಗ್ತಾರೆ, ಇಲ್ಲೂ ತಿಂತಾರೆ ಮೇಡಮ್.
ಹೌದಾ? ಇದು ಎಷ್ಟು ವರ್ಷಗಳಿಂದ ಇದೆ ಇಲ್ಲಿ?
ಮೇಡಮ್, ಒಂದು 11 ವರ್ಷದಿಂದ ಇದೆ ಮೇಡಮ್.
ನೋಡಿ, 11 ವರ್ಷಗಳಿಂದ ಈ ಒಂದು ಬಂಗಾರಪೇಟೆ ಚಾಟ್ಸ್ ಇಲ್ಲಿರುವಂತದ್ದು. ನಿರಂತರವಾಗಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಹಾಗೆ ವೆರೈಟಿ ಆಗಿರುವಂತಹ ಚಾಟ್ಸ್ ಅನ್ನ ರೆಡಿ ಮಾಡ್ತಾರೆ. ನೋಡಿ, ಇವ್ರು ಈಗ ಯಾವ ರೀತಿ ರೆಡಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸರ್, ನೀವು ಏನ್ ಇವಾಗ ರೆಡಿ ಮಾಡ್ತಾ ಇದ್ದೀರಾ?
ಮೇಡಮ್, ಸೇವ್ ಪುರಿ.
ಸೇವ್ ಪುರಿ ರೆಡಿ ಮಾಡ್ತಾ ಇದ್ದಾರೆ.
ಹೌದು
ನೋಡಿ, ಹೈಜಿನಿಕ್ ಆಗಿರುವಂತಹ ವೇನಲ್ಲಿ ಸೇವ್ ಪುರಿಯನ್ನ ರೆಡಿ ಮಾಡ್ತಾ ಇದ್ದಾರೆ. ಕೈಗೆ ನೋಡಿ ಗ್ಲೌಸ್ ಅನ್ನ ಹಾಕೊಂಡಿದ್ದಾರೆ, ಹಾಕೊಂಡ್ಬಿಟ್ಟು ಸೇವ್ ಪುರಿಯನ್ನ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಈಗ ಏನಾದ್ರೂ ಪಾನಿಪುರಿ ಬೇಕು ಅಥವಾ ಮಸಾಲ್ ಪುರಿ ಬೇಕು ಅಂತ ಹೇಳಿದ್ರೆ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಇವ್ರು ಈ ರೀತಿಯಾಗಿ. ಯಾಕಂದ್ರೆ ಅಷ್ಟೊಂದ್ ಜನ ಇಲ್ಲಿ ಬರ್ತಾರಲ್ವಾ, ಜಾಸ್ತಿ ಜನ ಬರೋ ಕಾರಣ ಟೈಮ್ ಹಿಡಿಯತ್ತೆ ಒಂದೊಂದು ಮಾಡೋದಕ್ಕೆ ಅನ್ಬಿಟ್ಟು ಅವರು ಈ ಶಾಪ್ಗೆ ಹೆಚ್ಚು ಜನ ಬರ್ತಾರೆ, ತುಂಬಾ ಚೆನ್ನಾಗಿರತ್ತೆ ಟೇಸ್ಟ್ ಅಂತ ಇಲ್ಲಿಗೆ ಬರ್ತಾರೆ. ಅದಕ್ಕೋಸ್ಕರ ನೋಡಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಟೈಮ್ ಹಿಡಿಯತ್ತೆ. ಇಲ್ಲ ಅಂದ್ರೆ ಕೆಲವರು ಒಂದು 4-5 ಪ್ಲೇಟ್ ಬೇಕು ಅಂತ ಹೇಳ್ತಾರೆ, ಇನ್ನು ಮತ್ತೊಬ್ರು ಬರ್ತಾರೆ, ಅವರು ಕೂಡ ಕೇಳ್ತಾರೆ ನಮ್ಗೊಂದು 10 ಪ್ಲೇಟ್ ಬೇಕು, ಪಾರ್ಸೆಲ್ ಮಾಡ್ಕೊಡಿ, ಹಂಗೆ ಇಲ್ಲಿ ತಿನ್ನಕ್ ಬೇಕು ಅಂತ. ಅವಾಗ ಟೈಮ್ ಹಿಡಿಯತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಮಸಾಲ್ ಪುರಿಗೆ ಬೇಕಾಗುವಂತ ಪೂರಿಯನ್ನ ಇಲ್ಲಿ ಹಾಕಿಟ್ಟಿದ್ದಾರೆ. ಹಾಗೆ ಪಾನಿಪುರಿಗೆ ಬೇಕಾಗುವಂತದ್ದು, ಸೇವ್ ಪುರಿಗೆ, ದಹಿ ಪುರಿಗೆ ಬೇಕಾಗುವಂತದ್ದೆಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ, ಪ್ಲೇಟ್ ಅಲ್ಲಿ ಹಾಕಿಟ್ಟಿದ್ದಾರೆ, ಬಂದ ತಕ್ಷಣ ಕೊಡೋದಕ್ಕಾಗತ್ತೆ ಅಂತ. ಅದಷ್ಟೇ ಅಲ್ಲ, ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪಾರ್ಸೆಲ್ಗೆ ಅಂತ ತಗೊಂಡ್ ಹೋಗ್ತಾರೆ. ಪಾರ್ಸೆಲ್ಗೆ ತಗೊಂಡ್ ಹೋಗುವಾಗ ಅವ್ರಿಗೆ ಮತ್ತೆ ಪೂರಿಯನ್ನ ಹಾಕೊಡ್ಬೇಕಾಗತ್ತೆ ಅನ್ಬಿಟ್ಟು ಅವ್ರು ನೋಡಿ ಈ ರೀತಿಯಾಗಿ ಪೂರಿಗಳನ್ನ ಇದ್ರಲ್ಲಿ ರೆಡಿ ಮಾಡಿ ಇಟ್ಟಿರುವಂತದ್ದು, ಪ್ಯಾಕ್ ಮಾಡಿ ಇಟ್ಟಿರ್ತಾರೆ.
Bangarpet chats ಅಂತ ಹೇಳಿದ್ರೆ ತುಂಬಾನೇ ಫೇಮಸ್, ನಿಮ್ಗೆ ಗೊತ್ತಿರತ್ತೆ. ಹಾಗೆ ಆ ಬಂಗಾರಪೇಟೆ ಚಾಟ್ಸ್ ಅನ್ನ ತಿನ್ಬೇಕು ಅಂತ ಬೆಂಗಳೂರಿಂದ ಬಂಗಾರಪೇಟೆಗೆ ಜನ ಹೋಗ್ತಿದ್ರಂತೆ. ಅದಕ್ಕೋಸ್ಕರ ಇಲ್ಲೇ ಬೆಂಗಳೂರಲ್ಲೇ ಮಾಡಿದ್ರೆ ಹೆಂಗಿರತ್ತೆ ಅನ್ನುವಂತ ನಿಟ್ಟಿನಲ್ಲಿ ಈ ಬೆಂಗಳೂರಲ್ಲಿ ಅವರು ಸ್ಟಾರ್ಟ್ ಮಾಡಿರುವಂತದ್ದು ಈ ಬಂಗಾರಪೇಟೆ ಚಾಟ್ಸ್ ಅನ್ನ. ಅದು ಕೂಡ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಸ್ಟಾರ್ಟ್ ಮಾಡಿರುವಂತದ್ದು 2013ನೇ ಇಸವಿಯಲ್ಲಿ ಆರಂಭ ಮಾಡಿರುವಂತದ್ದು. ನಂತರದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬಂಗಾರಪೇಟೆ ಚಾಟ್ಸ್ ಆರಂಭ ಮಾಡಿದ್ದಾರೆ. ಆದ್ರೆ ಮೊದಲ ಬಾರಿಗೆ ಈ ಸ್ಥಳದಲ್ಲಿ ಇಲ್ಲಿ ಓಪನ್ ಮಾಡಿರುವಂತದ್ದು ಈ ಒಂದು ಬಂಗಾರಪೇಟೆ ಚಾಟ್ಸ್ ಅನ್ನ. ಅದು ಕೂಡ 4 ಜನ ಇಂಜಿನಿಯರ್ಸ್ ಸೇರ್ಬಿಟ್ಟು ಈ ಒಂದು ಚಾಟ್ಸ್ ಅನ್ನ ಸ್ಟಾರ್ಟ್ ಮಾಡಿರುವಂತದ್ದು. ಹಾಗಿದ್ದಾಗ ಈ ಒಂದು ಚಾಟ್ಸ್ ಅನ್ನ ತಿನ್ನೋದಕ್ಕೆ ಹೆಂಗೆ ಇಲ್ಲಿ ರೆಸ್ಪಾನ್ಸ್ ಯಾವ ರೀತಿ ಆಗಿದೆ ಅದನ್ನ ಕೂಡ ನಾವೀಗ ಇವರ ಜೊತೆ ಕೇಳೋಣ. ಸರ್, ಇಲ್ಲಿ ಹೆಂಗೆ ರೆಸ್ಪಾನ್ಸ್ ಹೆಂಗಿದೆ ಸರ್? ಜನ ಬರ್ತಾರಾ ಇಲ್ಲಿ ಹೆಂಗೆ?
ಬಹಳ ಚೆಂದಾಗಿದೆ, ರೆಸ್ಪಾನ್ಸ್ ಚೆಂದಾಗಿದೆ.
ಹೌದಾ? ಹಾ ಹಾ, ಮಧ್ಯಾಹ್ನ 3 ಗಂಟೆಯಿಂದ.
ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ.
ಹಾ ಹಾ,
ನಾವ್ ಹೇಳ್ಬಾರ್ದು, ತಿನ್ನೋರು ಹೇಳ್ಬೇಕು.
ಖಂಡಿತ ಖಂಡಿತ.
ನಾವ್ ಹೇಳಿದ್ರೆ ಅದು ಅವ್ರಿಗೆ ಹೊಗಳಿಕೆ ಆಗುತ್ತೆ.
ಅವ್ರ ಜೊತೆನೂ ಕೇಳೋಣ.
ಕಸ್ಟಮರ್ ತಿಂದವ್ರನ್ನ ಕೇಳಿದ್ರೆ, ಅವ್ರು ಹೇಳಿದ್ರೆ ನಿಮಗೆ ಅವಾಗ ಆನ್ಸರ್ ಸಿಗುತ್ತೆ.
ಓಕೆ, ಅವ್ರ ಜೊತೆನೂ ನಾನು ಮಾತಾಡಿಸ್ತೀನಿ ಸರ್.
ಮಾತಾಡಿ ಮಾತಾಡಿ ಮಾತಾಡಿ.
ಹಾಗೆ ನಿಮ್ಗೂ ಗೊತ್ತಾಗತ್ತಲ್ಲ ಈಗ ಜಾಸ್ತಿ ಜನ ಬರ್ತಾ ಇರ್ತಾರೆ ಹೆಂಗೆ ಅಂತೆಲ್ಲ ಗೊತ್ತಾಗತ್ತಲ್ವಾ?
ಹೌದೌದು ಹೌದೌದು, ಬಹಳ ಜನ ಬರ್ತಾರೆ.
ಅದಕ್ಕೆ ಹಾ ಹಾ ಸರಿ. ಇದು ಸ್ಟಾರ್ಟ್ ಮಾಡಿರುವಂತದ್ದು ಯಾವಾಗ?
2013.
2013ರಲ್ಲಿ. ಅವಾಗ್ಲೇ ನಾನು ಹೇಳ್ದೆ 2013ರಲ್ಲಿ ಇದನ್ನ ಆರಂಭ ಮಾಡಿರುವಂತದ್ದು. ನೋಡಿ, ಇಲ್ಲಿಗ ಯಾಮಿನಿ ಅವರಿದ್ದಾರೆ, ಅವರು ಕೂಡ ಇಲ್ಲಿಂದ ಚಾಟ್ಸ್ ಅನ್ನ ತಗೊಳ್ತಾರೆ. ಹಾಗೆ ಇವರು ಎಲ್ಲಿಂದ ಬಂದಿದ್ದಾರೆ ಅಂತ ಕೂಡ ಕೇಳೋಣ. ಇಲ್ಲಿನ ಟೇಸ್ಟ್ ಅವ್ರು ಇಷ್ಟಪಟ್ಟಿದಾರಾ ಇಲ್ವಾ ಅದೆಲ್ಲವನ್ನ ಕೂಡ ಇವ್ರ ಜೊತೆನೆ ನಾವೀಗ ಕೇಳಿ ತಿಳ್ಕೊಳ್ಳೋಣ. ಯಾಮಿನಿ ಅವರೇ ನಮಸ್ಕಾರ.
ಹೇಳಿ ಮೇಡಮ್.
ಹೇಳಿ, ನೀವೀಗ ಎಲ್ಲಿಂದ ಬಂದ್ರಿ?
ಗೊರಗುಂಟೆ ಪಾಳ್ಯದಿಂದ ಬರೋದು ನಾವು.
ಹಾ,
ಇಲ್ಲಿಗೋಸ್ಕರ ಇದಕ್ಕೋಸ್ಕರ ಚೆನ್ನಾಗಿರುತ್ತೆ ಅಂತ ಬರ್ತೀವಿ.
ಓಕೆ.
ಪಾರ್ಸಲ್ಲು ತಗೊಂಡ್ ಹೋಗ್ತೀವಿ.
ಹಾ ಹಾ, ಅಂದ್ರೆ ಹೌದಾ?
ನಮ್ಮ ಅತ್ತೆಯವ್ರಿಗೂ ತುಂಬಾ ಇಷ್ಟ.
ಹೆಂಗೆ ವೀಕ್ಲಿ ಎಷ್ಟು ಸಲ ಬರ್ತೀರಾ?
ಇಲ್ಲ, ವೀಕ್ಲಿ ವೀಕೆಂಡ್ ಅಲ್ಲಿ ಬಂದೇ ಬರ್ತೀವಿ ನಾವು.
ಹಾ ಹಾ,
ನಾನು ನಮ್ಮ ಹಸ್ಬೆಂಡ್ ಬರ್ತೀವಿ. ಇವಾಗ ನೋಡಿ, ನಮ್ಮ ಹಸ್ಬೆಂಡ್ಗೆ ಬೇಲ್ಪುರಿ ತಗೊಂಡ್ ಹೋಗ್ತಾ ಇದೀವಿ.
ಓಕೆ. ನೀವೇನ್ ತಗೊಂಡ್ರಿ?
ನಾವು ಮಸಾಲೆ ಪುರಿ, ಪಾನಿಪುರಿ. ನಮ್ಮ ಸಿಸ್ಟರ್ ಬಂದಿದ್ರು, ಎಲ್ಲ ತಿನ್ಬಿಟ್ಟು ಇವಾಗ ಅವ್ರು ಹೋದ್ರು, ನಾನು ಇವಾಗ ಹೋಗ್ಬೇಕು.
ಹಾ, ಓಕೆ ಓಕೆ. ನೋಡಿ, ಇವರು ಗುರುಗುಂಟೆ ಪಾಳ್ಯದಿಂದ ಇಲ್ಲಿಗೆ ಮಹಾಲಕ್ಷ್ಮಿ ಲೇಔಟ್ಗೆ ಬಂದ್ರು. ಯಾಕಂತ ಹೇಳಿದ್ರೆ ಇಲ್ಲಿನ ಟೇಸ್ಟ್ ಚೆನ್ನಾಗಿದೆ ಅನ್ನುವಂತ ಕಾರಣಕ್ಕೋಸ್ಕರ ಈ ಬಂಗಾರಪೇಟೆ ಚಾಟ್ಸ್ ಅನ್ನ ತಿನ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವ್ರೀಗ ಬಂದಿದ್ದಾರೆ.
ಚೆನ್ನಾಗಿರುತ್ತೆ.
ಅವರ ಸಿಸ್ಟರ್ಸ್ ಕೂಡ ಬಂದಿದ್ರು ಅಲ್ವಾ?
ಹೌದು ಸಿಸ್ಟರ್.
ಹಾ, ಅವ್ರು ಕೂಡ ಬಂದಿದ್ರಂತೆ. ಹಾಗೆ ಈಗ ಹಸ್ಬೆಂಡ್ಗೂ ಕೂಡ ತಗೊಂಡ್ ಹೋಗ್ಬೇಕು ಅಂತ ಇಲ್ಲಿಗ ಟೋಕನ್ ಮಾಡಿಸಿದ್ದಾರೆ. ಅಂದ್ರೆ ನೀವು ಯೋಚನೆ ಮಾಡಿ ಎಷ್ಟೊಂದು ಚೆನ್ನಾಗಿರುವಂತ ಟೇಸ್ಟ್ ಅನ್ನ ಕೊಡ್ತಾರೆ ಅಂತ. Thank you ma'am.
ಹಾಗೆ ಇಲ್ಲಿಗೆ ಬರುವಂತಹ ಗ್ರಾಹಕರ ಜೊತೆ ನಾವು ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ನೋಡೋಣ. ಸರ್ ನಮಸ್ಕಾರ ಸರ್, ನೀವು ಪ್ರತಿ ಸಲ ಇಲ್ಲಿಗೆ ಬರ್ತೀರಾ ಹೆಂಗೆ?
ನಮಸ್ಕಾರ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಸೂಪರ್ ಚೆನ್ನಾಗಿರ್ತದೆ.
ಹಾ ಹಾ
ನಮ್ಮ ಮೊಮ್ಮಗಳು ಪ್ರತಿ ಸಲ ಇಲ್ಲೇ ಬಂದು ತಗೊಂತಾಳೆ, ಇಲ್ಲೇ ತಿನ್ಬೇಕು ಅಂತ ಹೇಳ್ತಾ ಇರ್ತಾಳೆ.
ಹಾ ಹಾ ಹಾ
ಬಹಳ ದೂರದಿಂದ ಬಂದು ಇಲ್ಲಿ ತಗೊಂಡು ಪಾರ್ಸಲ್ ತಿಂದು ಪಾರ್ಸಲ್ ತಗೊಂಡೋಗ್ತಾರೆ.
ಹಾ ಹಾ
ಚೆನ್ನಾಗಿ ಟೇಸ್ಟ್ ಇದೆ, ನೀಟ್ನೆಸ್ ಇದೆ, ಕ್ವಾಂಟಿಟಿ ಕ್ವಾಲಿಟಿ ಸೂಪರ್ ತುಂಬಾ.
ಹಾ. ಹೌದಾ? ನೀವು ಎಲ್ಲಿರೋದು ಸರ್ ನೀವು?
ನಾವು ಮಹಾಲಕ್ಷ್ಮಿ ಲೇಔಟ್ ಬಸ್ ಸ್ಟ್ಯಾಂಡ್ ಹತ್ರ ಇರೋದು.
ಹಾ ಹಾ
ನಮ್ಮ ಬ್ರದರ್ಸ್ ವಿಜಯನಗರದಲ್ಲಿದ್ದಾರೆ, ಅಲ್ಲಿಂದ ಬಂದು ನಮ್ಮ ಬ್ರದರ್ ತಿನ್ಬಿಟ್ಟು ಹೋಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ.
ಹಾ. ಓಹೋ, ಹೌದಾ? ಓಕೆ. ಜಾಸ್ತಿ ಯಾವ್ದು ತಗೊಳ್ತಾರಾ ನೀವು? ನಿಮ್ಗೆ ಇಷ್ಟ ಆಯ್ತಾ?
ಎಲ್ಲ ಬೇರೆ ಮಸಾಲೆ ಪೂರಿ, ದಹಿ ಪೂರಿ,
ಮಸಾಲೆ ಪುರಿ, ಪಾನಿ.
ಎರಡು. ಹಾ, ಇಷ್ಟ ಆಯ್ತಾ?
చెప్పು.
ಹಾ ಹಾ. ಯಾವ್ದು ಜಾಸ್ತಿ ಆಗಿ ತಗೊಳ್ತೀರಾ ನೀವು?
ನಾವು ಮಸಾಲೆ ಪೂರಿ, ದಹಿ ಪೂರಿ, ಇದು ಬಂಗಾರಪೇಟೆ ಮಸಾಲೆ
ಹಾ. ಓ, ಅದಿಷ್ಟ ಆಗತ್ತೆ.
ಚೆನ್ನಾಗಿರುತ್ತೆ. ಎಲ್ಲ ಐಟಮ್ ಸೂಪರ್ ಆಗಿರುತ್ತೆ.
ಹಾ ಹಾ ಹಾ. Okay sir, thank you, thank you.
Okay, thank you madam.
ಹೆಂಗಿದೆ ಟೇಸ್ಟ್? ಏನ್ ತಗೊಂಡ್ರಿ ಇಲ್ಲಿ?
ಮೇಡಮ್, ನಾನಿಲ್ಲಿ ಮಸಾಲೆ ಪುರಿ ತೊಗೊಂಡಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿದೆ. ರೆಗ್ಯುಲರ್ ಆಗಿ ಬಂದು ಇಲ್ಲೇ ತಿನ್ನೋದು. ಆ ಫ್ಯಾಮಿಲಿಗೆಲ್ಲ ಬೇಕಾದ್ರೆ ಇಲ್ಲಿಂದನೇ ಪಾರ್ಸಲ್ ತೊಗೊಂಡು ಹೋಗೋದು.
ಹೌದಾ, ಚೆನ್ನಾಗಿದ್ಯಾ?
ಬಹಳ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಓಕೆ. ನಿಮ್ಗೆ ಹೆಂಗ ಅನಿಸ್ತು?
ಚೆನ್ನಾಗಿದೆ ಮ್ಯಾಮ್, ಟೇಸ್ಟ್ ತುಂಬಾ ಚೆನ್ನಾಗಿ.
ಫಸ್ಟ್ ಟೈಮಾ ನೀವು ಕೂಡ?
ಹಾ, ಫಸ್ಟ್ ಟೈಮ್ ಬಂದ್ವಿ.
ಏನ್ ತಗೊಂಡ್ರಿ?
ನಾವು ಒಂದು ಸೇವ್ ಪುರಿ ತಗೊಂಡ್ವಿ.
ಚೆನ್ನಾಗಿತ್ತಾ ಟೇಸ್ಟ್?
ಹಾ, ತುಂಬಾ ಚೆನ್ನಾಗಿದೆ.
ಓಕೆ. ಮ್ಯಾಮ್, ನಿಮ್ಗೆ ಹೆಂಗ ಅನಿಸ್ತು?
ಚೆನ್ನಾಗಿತ್ತು ಮ್ಯಾಮ್. ಪಾನಿಪುರಿ ತಗೊಂಡ್ವಿ. It was nice.
Nice. Okay, ನೋಡಿ ಎಲ್ಲರ ಒಪಿನಿಯನ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಮ್ಯಾಕ್ಸಿಮಮ್ ಈ ಪೂರಿಯಿಂದಲೇ ಬಹಳ ಕ್ರೇಜಿಯ ಇದು ರುಚಿ ಏನ್ ಹೇಳ್ತಾರೆ ಅದಕ್ಕೆ, ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ.
ಕ್ರಿಸ್ಪಿನೆಸ್. ಹಾ
ಅದಕ್ಕೋಸ್ಕರ ಇದು ಬಹಳ ಜನಕ್ಕೆ ಲೈಕ್ ಆಗೋಯ್ತು. ಯಾಕೆ ಲೈಕ್ ಆಯ್ತು ಅಂದ್ರೆ, ಮೊದಲು ಪಾನಿಪುರಿ ಬಂದು ಬಾಂಬೆ ಪುರಿ ಬರುತ್ತೆ, ನೀವು ನೋಡಿದೀರ.
ಹಾ
ಅದು ಬಂದ್ಬಿಟ್ಟು ಓನ್ಲಿ ಪ್ಯೂರ್ ಮೈದಾನ ಮಾಡ್ತಾರೆ, ಹಾರ್ಡ್ನೆಸ್ ಇರುತ್ತೆ, ಅಷ್ಟು ರುಚಿ ಸಿಗಲ್ಲ.
ಹಾ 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 ಹ್ಮ್
ಇದು ರುಚಿ ಸಿಕ್ತು. ಈ ರುಚಿ ಸಿಕ್ಕಿದಾಗಿಂದ ಏನಾಗುತ್ತೆ, ಇನ್ನೊಂದು ವೈಟ್ ಪಾನಿ ಇರುತ್ತೆ, ಪಾನಿ ವೈಟ್ ಇರುತ್ತೆ ಪಾನಿಪುರಿಗೆ.
ಹಾ ಹಾ. ಓಕೆ, ಇದನ್ನ ಯಾವ್ದ್ರಿಂದ ಮಾಡೋದು ಈ ಪೂರಿಯನ್ನಾಗಿದ್ರೆ? ಹಾ
ರವೆಯಿಂದ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ರುಚಿ ಆಗಿರುತ್ತೆ.
ಹಾ ಹಾ ಹಾ. ಕ್ರಿಸ್ಪಿ ಆಗಿರತ್ತೆ.
ಅದರಿಂದ ರುಚಿ ಇರುತ್ತೆ, ಅದು ತಿನ್ನೋದಕ್ಕೆ ರುಚಿ ಚೆಂದಾಗಿರುತ್ತೆ.
ಹಾ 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 ಹಾ
ಆ ಬಾಂಬೆ ಪುರಿ ಅಷ್ಟು ರುಚಿ ಇರಲ್ಲ, ಇದು ಬೀಟ್ ಮಾಡುತ್ತೆ ಅದನ್ನ.
ಹಾ ಹಾ ಹಾ
ಇದರಿಂದ ಫೇಮಸ್ ಆಗೋಯ್ತು. ಅಂದ್ರೆ ಪ್ಲಸ್ ವೈಟ್ ಪಾನಿ, ಪಾನಿಪುರಿಗೆ ಹಾಕೊಂತೀರಲ್ಲ, ವೈಟ್ ಪಾನಿ ಅಂತ ಹೇಳ್ತೀರ ಅದಕ್ಕೆ.
ಹಾ
ಆ್ಯಕ್ಚುಲಿ ಅದು ಕಂಡುಹಿಡಿದವರು ರಮೇಶ್ ಅಂತ, ಅವ್ರ ಹೆಸರು ಹೇಳ್ಬೇಕು, ಯಾಕಂದ್ರೆ ಅದು ತಪ್ಪಾಗುತ್ತೆ.
ಹಾ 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 ಹಾ. ಖಂಡಿತ ಹೌದು. ಹಾ
ರಮೇಶ್ ಪಾನಿ ಅಂತಾನೆ ಕರೀತಾರೆ ಕೆಲವರು, ಗೊತ್ತಿರೋರು.
ಹಾ ಹಾ. ಓಕೆ ಓಕೆ. ಅವ್ರು ಎಲ್ಲಿ ಅವರು ಸರ್?
ಗೊತ್ತಿರೋರು ಅವರು ಬಂಗಾರಪೇಟೆ ಸ್ನೇಹಿತರೆ, ಅವರೇ ಫೌಂಡರ್ ಅದಕ್ಕೆ, ವೈಟ್ ಪಾನಿಗೆ,
ಹಾ, ಅವರೇ ಅದನ್ನ. ಹಾ, ಓ. ಹಾ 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 ಹಾ. ಓಕೆ ಓಕೆ. ವೈಟ್ ಪಾನಿ.
ವೈಟ್ ಪಾನಿ.
ಹಾ ಹಾ. ನೋಡಿ, ಈ ಬಂಗಾರಪೇಟೆ ಚಾಟ್ಸ್ ಅಂತ ಹೇಳಿದ್ರೆ ಏನಕ್ಕೆ ಫೇಮಸ್ ಅಂತ ಹೇಳಿದ್ರು ಈಗ, ಅದು ರವೆಯಿಂದ ಮಾಡಿರುವಂತ ಪೂರಿ, ಆದ್ರಿಂದಾಗಿ ತುಂಬಾನೇ ಟೇಸ್ಟಿ ಆಗಿರತ್ತೆ ಅಂತ ಹೇಳ್ತಾರೆ. ಹಾಗೆ ಕ್ರಿಸ್ಪಿ ಆಗಿರುತ್ತೆ, ಅದಕ್ಕೋಸ್ಕರ ಇದು ತುಂಬಾನೇ ಫೇಮಸ್ ಆಗಿರುತ್ತೆ. ಅದ್ರ ಜೊತೆಗೆ ಇಲ್ಲಿ ವೈಟ್ ಪಾನಿಯನ್ನ ಕೂಡ ಕೊಡ್ತಾರೆ. ಬಂಗಾರಪೇಟೆಯ ರಮೇಶ್ ಅನ್ನೋರು ಅದನ್ನ ಫೈಂಡ್ ಔಟ್ ಮಾಡಿರುವಂತ, ಅದು ಕೂಡ ತುಂಬಾ ಚೆನ್ನಾಗಿರುವಂತ ಟೇಸ್ಟ್ ಅನ್ನ ಕೊಡುತ್ತೆ. ಅದಕ್ಕೋಸ್ಕರ ಜನ ಇಲ್ಲಿಗೆ ಬರ್ತಾರೆ, ಬೇರೆ ಬೇರೆ ಸ್ಥಳದಿಂದ ಇಲ್ಲಿಗೆ ಬರ್ತಾರೆ ಅಂತ ಹೇಳ್ತಾರೆ.
ಹಾಗೆ ಸರ್, ನೀವು ಏನ್ ತಗೊಂಡಿದ್ದೀರಾ? ಮಸಾಲ್ ಪುರಿನ?
ಮಸಾಲ ಪುರಿ.
ಹೌದಾ, ಹೆಂಗಿದೆ? ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಹೌದಾ, ಪ್ರತಿ ಬಾರಿ ಬರ್ತೀರಾ ಹೇಗೆ, ಅಥವಾ ವೀಕೆಂಡ್ ಅಲ್ಲಿ ಬರ್ತೀರಾ ಹೇಗೆ?
ಹೌದು, ಇಲ್ಲ, ಪ್ರತಿ ದಿನ 2 ಸಲ ಒಂದು ಸಲ ಬರ್ತಾ ಇರ್ತೀವಿ.
ಹೌದಾ, ಅಷ್ಟೊಂದ್ ಚೆನ್ನಾಗಿರತ್ತೆ ಇಲ್ಲಿ?
ಚೆನ್ನಾಗಿರ್ತದೆ.
ಹಾ ಹಾ ಹಾ. ಬೇರೆ ಏನೆಲ್ಲ ತಗೊಳ್ತೀರಿ ಇಲ್ಲಿ?
ಪಾನಿಪುರಿ ತಗೊಳ್ತೀವಿ, ದಹಿ ಪೂರಿ, ಹಾಂ, ಮಸಾಲ ಪೂರಿ, ಪಾನಿಪುರಿ ತಗೊಳ್ತೀವಿ.
ಹಾ, ಜಾಸ್ತಿಯಾಗಿ? ಓಕೆ, ಅದು ಇಷ್ಟ ಆಗತ್ತೆ.
ಅಷ್ಟೇ.
ಏನೆಲ್ಲ ಸಿಗತ್ತೆ ಅಂತ ಹೇಳಿದ್ರೆ ನೋಡಿ, ಮಸಾಲ್ ಪುರಿ ಇದೆ, ಪಾನಿಪುರಿ, ಬೇಲ್ಪುರಿ, ಸೇವ್ ಪುರಿ, ನಿಪ್ಪಟ್ ಮಸಾಲ, ನಿಪ್ಪಟ್ ಬೇಲ್ ಇದೆ, ಬಂಗಾರಪೇಟೆ ಮಸಾಲ ಇದೆ, ಬೋಟಿ ಮಸಾಲ ಇದೆ, ದಹಿ ಪುರಿ ಅಂತ ಇದೆ. ನೋಡಿ, ಇದೆಲ್ಲವೂ ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೀವಿ. ಹಾಗೆ ಸ್ಪೆಷಲ್ ಆಗಿರುವಂತ ಐಟಮ್ಸ್ ಅಂತ ಹೇಳಿದ್ರೆ ಫ್ಲೋಟಿಂಗ್ ಪಾನಿಪುರಿ ಇದೆ, ಪೀನಟ್ ಮಸಾಲ, ದಹಿ ಬೂಂದಿ, ದಹಿ ನಿಪ್ಪಟ್ ಮಸಾಲ, ಎರಡು ಮೂನ್ ಮಸಾಲ, 2 in 1, CCM, samosa masala, Jeetu special, ಇವಿಷ್ಟು ಕೂಡ ಇಲ್ಲಿ ಲಭ್ಯ ಇದೆ. ನಿಮ್ಗೇನಾದ್ರೂ ಈ ಒಂದು ಟೇಸ್ಟ್ ಅನ್ನ ಮಾಡ್ಲೇಬೇಕಾಗಿದ್ರೆ ಅಂತ ಇದ್ರೆ ಖಂಡಿತವಾಗ್ಲೂ ಕೂಡ ಬಂಗಾರಪೇಟೆ ಚಾಟ್ಸ್ಗೆ ಭೇಟಿಯನ್ನ ನೀಡಬಹುದು. ಹಾಗೆ ನನ್ನ anchor roopalatha ಅನ್ನುವಂತಹ ಯೂಟ್ಯೂಬ್ ಪೇಜ್ ಅನ್ನ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನ ಮಾತ್ರ ಮರಿಬೇಡಿ. ಅವಾಗ್ಲೇ ಹೇಳಿದ್ವಿ ನಾವು ವೈಟ್ ಪಾನಿ ಬಗ್ಗೆ, ಅದು ತುಂಬಾ ಫೇಮಸ್ ಈ ಒಂದು ಬಂಗಾರಪೇಟೆ ಚಾಟ್ಸ್ ಅಲ್ಲಿ. ಅದು ರಮೇಶ್ ಅವರು ಒಂದು ಫೈಂಡ್ ಔಟ್ ಮಾಡಿರುವಂತದ್ದು ಅಂತ, ತುಂಬಾ ಟೇಸ್ಟ್ ಅನ್ನ ಕೊಡುತ್ತೆ ಅಂತ. ಹಾಗಿದ್ರೆ ನೋಡಿ ಇಲ್ಲಿ ಇದೆ, ಆ ವೈಟ್ ಪಾನಿಯನ್ನ ತೋರಿಸ್ತಾ ಇದ್ದೀನಿ ನೋಡಿ ಹೆಂಗಿದೆ ಅಂತ. ನಾನು ಕೂಡ ಒಂದ್ಸಲ ಟೇಸ್ಟ್ ಮಾಡಿ ನೋಡ್ತೀನಿ. ಸಖತ್ತಾಗಿದೆ, ತುಂಬಾ ಚೆನ್ನಾಗಿರುವಂತ ಟೇಸ್ಟ್ ಇದೆ. ಖಾರ, ಸ್ವಲ್ಪ ಲೈಟ್ ಆಗಿ ಸಿಹಿ, ಎಲ್ಲವೂ ಮಿಕ್ಸ್ಚರ್ ಆಗಿದೆ ಇದ್ರಲ್ಲಿ. ನೋಡಿ, ಇದಕ್ಕೆ ಸ್ವೀಟ್ ಅನ್ನ ಮಿಕ್ಸ್ ಮಾಡಿದ್ರು. ಕೆಲವ್ರು ಜಾಸ್ತಿಯಾಗಿ ಏನು ಖಾರ ಬೇಡ ಅಂತ ಬಯಸ್ತಾರೆ, ಸ್ವೀಟ್ ಬೇಕು ಅಂತ, ಅಂಥವ್ರಿಗೋಸ್ಕರ. ಸಖತ್ತಾಗಿದೆ. ಆ ಒಂದು ವೈಟ್ ಪಾನಿಯನ್ನ ಹಾಕೊಂಡು ಈಗ ನಾನು ಪಾನಿಪುರಿಯನ್ನ ಟೇಸ್ಟ್ ಮಾಡ್ತೀನಿ. ಇದು ನಿಮ್ಗೋಸ್ಕರ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೂಪರ್ ಆಗಿದೆ, ತುಂಬಾ ಇಷ್ಟ ಆಯ್ತು ನನ್ಗೆ. ಹಾಗೆ ಏನಾದ್ರೂ ಸ್ವೀಟ್ ಪಾನಿ ಬೇಕಾದ್ರೆ ಅದನ್ನ ಹಾಕೊಂಡ್ ಬೇಕಾದ್ರೂ ಕೂಡ ನೀವು ತಿನ್ಬೋದು. ಇದು ಮತ್ತೊಂದು ನಾನು ತಿಂತಾ ಇದ್ದೀನಿ, ಇದು ಕೂಡ ನಿಮ್ಗೋಸ್ಕರ ತಿಂತಾ ಇದ್ದೀನಿ.
ನೋಡಿ, ನಿಮ್ಗೇನಾದ್ರು ಈಗ ಮಕ್ಳೆಲ್ಲ ಬಂದ್ರೆ ಸ್ವಲ್ಪ ಸ್ವೀಟ್ ಇರುವಂತದನ್ನ ಇಷ್ಟಪಡ್ತಾರೆ, ಅಂತವ್ರಿಗೋಸ್ಕರ ಸ್ವೀಟ್ ಪಾನಿಯನ್ನ ಹಾಕೊಂಡು ಕೊಡ್ಬೋದು. ಇಲ್ಲ ದೊಡ್ಡವರೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ನಮ್ಗೆ ಖಾರನೇ ಬೇಕು ಅಂತ ಬಯಸ್ತಾರೆ. ಹಾಗಿದ್ದಾಗ ನೀವು ಖಾರವನ್ನ ಹಾಕೊಂಡು ತಿನ್ಬೋದು. ಓಕೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಯೂಟ್ಯೂಬ್ ಚಾನೆಲ್ ನ ಹೆಸರು anchor roopalatha ಅಂತ ಇದೆ. ನೀವೆಲ್ಲರೂ ಕೂಡ ಅದನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. anchor roopalatha. ನೋಡಿ ಯಾವ ರೀತಿಯಾಗಿ ಬಾಕ್ಸ್ ಅಲ್ಲಿ ಪೂರಿಯನ್ನ ಇಟ್ಟಿದ್ದಾರೆ ಅಂತ. ಇದು ಬಂಗಾರಪೇಟೆ ಪೂರಿ, ತುಂಬಾ ಫೇಮಸ್ ಆಗಿರುವಂತದ್ದು, ರವೆಯಿಂದ ಮಾಡಿರುವಂತಹ ಪೂರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ನೋಡಿ ಯಾವುದೇ ಅದಕ್ಕೊಂದು ಧೂಳ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಮಾಡಿರುವಂತದ್ದು. ಓಕೆ, ನೋಡೋಣ ಈಗ ಯಾವ ರೀತಿ ಕ್ರಿಸ್ಪಿನೆಸ್ ಇದೆ ಅನ್ನುವಂಥದ್ದನ್ನ. ಕೇಳಿಸ್ತಲ್ವಾ? ಈ ರೀತಿಯಾಗಿರುವಂತಹ ಕ್ರಿಸ್ಪಿನೆಸ್ ಅನ್ನ ಹೊಂದಿದೆ. ಹಾಗೆ ನಾನು ಇದನ್ನ ಒಂದು ಟೇಸ್ಟ್ ಮಾಡಿ ಕೂಡ ನೋಡ್ತೀನಿ ಇವಾಗ ಹೆಂಗಿದೆ ಅಂತ. ನೋಡಿ, ಇದು ಅವರೇ ಹೇಳಿದ್ರು ರವೆಯಿಂದ ಮಾಡಿರುವಂತದ್ದು ಅಂತ. ರವೆಯಿಂದ ಮಾಡಿರೋ ಕಾರಣ ತುಂಬಾ ಕ್ರಿಸ್ಪಿನೆಸ್ ಅನ್ನ ಹೊಂದಿದೆ. ಎಲ್ಲಾ ಪಾನಿಪುರಿಗಿಂತ ಇದು ಡಿಫ್ರೆಂಟ್ ಆಗಿರುವಂತಹ ಪೂರಿ ಆಗಿದೆ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಹಾಗೆ ನಿಮ್ಗೂ ಕೂಡ ಇಷ್ಟ ಆಗಿದ್ರೆ ಈ ವಿಡಿಯೋ ನೀವು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಒಂದು ಪೂರಿಯನ್ನ ತಿನ್ಬೇಕು, ಹಾಗೆ ಚಾಟ್ಸ್ ಅನ್ನ ತಿನ್ಬೇಕು ಅಂತಿದ್ರೆ ಬಂಗಾರಪೇಟೆ ಚಾಟ್ಸ್ಗೆ ಭೇಟಿ ಮಾಡಿ. ಈ ಒಂದು ಬಂಗಾರಪೇಟೆ ಚಾಟ್ಸ್ ಅನ್ನ ಎಲ್ರೂ ಕೂಡ ಇಷ್ಟ ಪಡ್ತಾ ಇದ್ದಾರೆ ಅಂತ ಈಗ ಸಾಕಷ್ಟು ಗ್ರಾಹಕರಲ್ಲಿ ನಾವು ಕೇಳಿದ್ವಿ. ಹಾಗೆ ಇವರು ರೆಗ್ಯುಲರ್ ಆಗಿ ಬರುವಂತಹ ಗ್ರಾಹಕರು, ಸೊ ಇವ್ರ ಜೊತೆ ಕೂಡ ಮಾತಾಡ್ಸೋಣ. ಮೇಡಮ್, ಇಲ್ಲಿಗೆ ನೀವು ರೆಗ್ಯುಲರ್ ಆಗಿ ಬರ್ತೀರಾ?
ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ. ಸೊ ಇಲ್ಲಿನ ಪಾನಿ ಇಷ್ಟ ಆಗುತ್ತೆ, ಸ್ಪೈಸಿ ಆಗಿ ಚೆನ್ನಾಗಿರುತ್ತೆ.
ಹಾ ಹಾ ಓಕೆ,
ಸೊ ಅದಕ್ಕಾಗಿ ಎಲ್ಲಿದ್ರು ಹುಡ್ಕೊಂಡು ಇಲ್ಲಿಗೆ ಬರ್ತೀನಿ. ನಾನು ನನ್ನ ಫ್ರೆಂಡ್ ಜೊತೆ ಬಂದಿದ್ದೀನಿ.
ಹೌದಾ? ಓಕೆ, ನೀವು ಟೇಸ್ಟ್ ಮಾಡಿ ಹಂಗಿದ್ರೆ. ನೋಡಿ, ಅವರು ಆ ಒಂದು ಪಾನಿ ಆವಾಗಲೇ ನಾವು ಹೇಳಿದ್ವಿ, ಆ ಪಾನಿ ಬಗ್ಗೆ ತುಂಬಾನೇ ಫೇಮಸ್ ಆಗಿರುವಂತದ್ದು. ಅವ್ರು ಆ ಒಂದು ಪಾನಿಗೆ ಏನ್ ಮಾಡಿದ್ದಾರೆ, ಸ್ವಲ್ಪ ಸ್ವೀಟ್ ಅನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ಸೊ ನೀವು ಪ್ರತಿ ಸಲ ಬಂದಾಗ ನೀವು ಪಾನಿಪುರಿನೇ ತಗೊಳ್ತೀರಾ ಅಥವಾ ಬೇರೆ ಬೇರೆ ತಗೋತೀರಾ?
ಯೂಶುವಲ್ ಆಗಿ ನಂಗೆ ಪಾನಿಪುರಿನೇ ಇಷ್ಟ. ಸೊ ಆ ಪಾನಿಗೋಸ್ಕರ ಬರ್ತೀನಿ ನಾನು.
ಹಾ, ಎಲ್ಲಿಂದ ನೀವು ಬಂದಿರೋದು?
ನಾವು ಮಾದಾವರ. ಆಕ್ಚುಲಿ ಆಫೀಸ್ ಇರೋದು ಯಶವಂತಪುರದಲ್ಲಿ. ಸೊ ಆಫೀಸಿಂದ ಮುಗಿಸ್ಕೊಂಡು ಹಿಂಗೆ ಬಂದ್ವಿ.
ಹಾ, ನೋಡಿದ್ರಲ್ವಾ, ಇವರು ಆಫೀಸ್ ಇರೋದು ಯಶವಂತಪುರದಲ್ಲಿ, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಅಷ್ಟೊಂದು ಚೆನ್ನಾಗಿರುವಂತ ಟೇಸ್ಟ್ ಸಿಗತ್ತೆ ಈ ಒಂದು ಪಾನಿ ಇತ್ತು, ಅದಕ್ಕೋಸ್ಕರ ಇಲ್ಲಿ ಬಂದು ರೆಗ್ಯುಲರ್ ಆಗಿ ಪಾನಿಪುರಿಯನ್ನ ಜಾಸ್ತಿ ತಿಂತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಷ್ಟೆಲ್ಲಾ ಗ್ರಾಹಕರು ಹೇಳ್ತಾ ಇದ್ದಾರೆ ಚೆನ್ನಾಗಿದೆ, ಮಸಾಲ್ ಪುರಿ ತುಂಬಾ ಟೇಸ್ಟಿ ಆಗಿದೆ ಅಂತ. ಹಾಗಿದ್ರೆ ನಾನು ಕೂಡ ಈಗ ಟೇಸ್ಟ್ ಮಾಡ್ತೀನಿ. ನೋಡಿ, ಬಾಯಲ್ಲಿ ನೀರ್ ಬರ್ತಾ ಇದೆ, ಬಾಯಲ್ಲಿ ನೀರೂರಿಸುವಂತ ಮಸಾಲ್ ಪುರಿ, ಪಾನಿಪುರಿ, ಇನ್ನಿತರ ಚಾಟ್ಸ್ ಗಳಿದೆ. ನಾನು ಕೂಡ ಒಂದ್ಸಲ ಟೇಸ್ಟ್ ಮಾಡ್ತೀನಿ.
ತುಂಬಾ ಚೆನ್ನಾಗಿದೆ. ಇನ್ನೊಂದ್ ಸ್ಪೂನ್ ತಿಂದು ನೋಡ್ತೀನಿ. ನಿಜವಾಗ್ಲೂ ಇವ್ರು ಹೇಳಿದ್ದು ಕರೆಕ್ಟ್ ಅಪ್ಪ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಹಾಗೆ ನಿಮ್ಗೂ ಕೂಡ ಏನಾದ್ರೂ ಇಷ್ಟ ಆಗಿದ್ರೆ ನೀವು ಕೂಡ ಇಲ್ಲಿಗೆ ಭೇಟಿ ನೀಡ್ಬೋದು. ಈ ಒಂದು ಚಾಟ್ಸ್ ಅನ್ನ ನೀವು ಕೂಡ ಟೇಸ್ಟ್ ಮಾಡ್ಬೋದು. ಈಗ ಮತ್ತೊಂದು ಬೈಟ್ ತಿಂತೀನಿ, ಇದು ಕೂಡ ನಿಮ್ಗೋಸ್ಕರ ನಾನು ತಿಂತಾ ಇರುವಂತದ್ದು. ಬಿಸಿ ಬಿಸಿ ಆಗಿರುವಂತ ತುಂಬಾ ಟೇಸ್ಟಿ ಆಗಿರುವಂತ ಮಸಾಲ್ ಪುರಿ. ಮೇಡಮ್, ನೀವು ಎಲ್ಲಿಂದ ಬರ್ತೀರಾ ಇಲ್ಲಿಗೆ?
ನಾವು ನಂದಿನಿ ಲೇಔಟಿಂದ ಬರ್ತಾ ಇದ್ದೀವಿ.
ಹಾ, ಪ್ರತಿ ಬಾರಿ ಬರ್ತೀರಾ ಹೆಂಗೆ? ವೀಕೆಂಡ್ ಎಲ್ಲ ಹೇಗೆ?
ಇಲ್ಲ, ವೀಕೆಂಡ್ ಇಲ್ಲ, ನಮ್ಗೆ ಯಾವಾಗ ಬೇಕೋ ಅವಾಗ ಬರ್ತೀವಿ, ತಗೊಂಡು ಹೋಗ್ತಾ ಇರ್ತೀವಿ.
ಹಾ,
ಆಟೋದಲ್ಲಿ ಬರ್ತೀವಿ, ಆಟೋದಲ್ಲಿ ಹೋಗ್ತೀವಿ.
ಹೌದಾ?
ಹೌದು.
ಹಾ, ಯಾರಿಗೋಸ್ಕರ ಅಂದ್ರೆ ಯಾರಿಗೆ ಇಷ್ಟ ಮನೆಯಲ್ಲಿ?
ನನ್ನ ಮಗಳಿಗೆ ಇಷ್ಟ.
ತುಂಬಾ ಇಷ್ಟನಾ? ಹಾ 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 ಹಾ, ಅದಕ್ಕೋಸ್ಕರ ಬಂದು ತಗೊಂಡ್ ಹೋಗ್ತೀರಾ?
ಹೌದು ಹೌದು ಮೇಡಮ್, ಅದಕ್ಕೆ ಅದಕ್ಕೋಸ್ಕರ ಬರ್ತೀವಿ. ಹೌದು, ಹೌದು, ಆಟೋ.
ಆಟೋ ಮಾಡ್ಕೊಂಡೇ ಬರ್ತೀರಿ ಇಲ್ಲಿಗೆ?
ಈ ಬಂಗಾರಪೇಟೆಯಿಂದ ನಮ್ಗೆ ಇಷ್ಟ ತುಂಬಾ. ಬೇರೆ ಇನ್ನು ಎಲ್ಲಿ ತಂದ್ರೂ ಇಷ್ಟಪಡಲ್ಲ ನನ್ನ ಮಗಳು.
ಹಾ,
ಅದಕ್ಕೋಸ್ಕರ ನಾನು ಇಲ್ಲಿಂದಲೇ ತಗೊಂಡು ಹೋಗ್ತೀನಿ. ಅವ್ರು ಈ ಬಂಗಾರಪೇಟೆದೆ ಅವ್ರು ತಿನ್ನೋದು ಮಸಾಲೆ ಪುರಿ.
ನೋಡಿದ್ರಲ್ವಾ, ಈ bangarpet chats ಇದ್ದೇ ಅವರಿಗೆ ಚಾಟ್ಸ್ ಬೇಕಂತೆ ಮಗಳಿಗೆ, ಅದಕ್ಕೋಸ್ಕರ ಅವರು ರಿಕ್ಷಾದಲ್ಲಿ ಬಂದು ಹೋಗ್ತಾರಂತೆ. ನೋಡಿ, ಬಾಕ್ಸ್ ಕೂಡ ತಗೊಂಡ್ ಬಂದಿದ್ದಾರೆ ಮಗಳಿಗೆ ತಗೊಂಡ್ ಹೋಗೋದಕ್ಕೆ ಅಂತ.
ಬಟ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿದು, ಫಸ್ಟ್ ಕ್ಲಾಸ್ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ.
ಹಾ ಹಾ,
ಬಟ್ ಖುಷಿ ಆಗುತ್ತೆ ಎಲ್ಲರಿಗೂ ಇದು ತಿನ್ನೋದ್ರಿಂದ ನಮ್ಮಂತ.
ಓಕೆ ಓಕೆ ಅಮ್ಮ, thank you.
ಹೌದು. Thank you.
ನೋಡಿ, ಮಸಾಲೆ ಪುರಿಯನ್ನ ನಾನು ಆಲ್ಮೋಸ್ಟ್ ಖಾಲಿ ಮಾಡ್ತಾ ಬಂದೆ. ಅಷ್ಟೊಂದು ಚೆನ್ನಾಗಿದೆ, ತುಂಬಾ ಟೇಸ್ಟಿ ಆಗಿದೆ. ಯಾಕೆ ಇಷ್ಟೊಂದು ಟೇಸ್ಟಿ ಆಗಿದೆ? ಈ ಒಂದು ಮಸಾಲೆನ ಕಂಡುಹಿಡಿದವ್ರು ಯಾರು ಗೊತ್ತಾ? ವೆಂಕಟೇಶ್ ಅನ್ನೋರು. ಅವರು ಕೂಡ ಬಂಗಾರಪೇಟೆ ಅವರೇ. ಸೊ ಅವರು ಫೈಂಡ್ ಔಟ್ ಮಾಡಿರೋದು. ನೋಡಿ, ಒಂದೊಂದನ್ನ ಒಬ್ಬೊಬ್ರು ಫೈಂಡ್ ಔಟ್ ಮಾಡಿ ಈ ಒಂದು bangarpet chats ಇಷ್ಟೊಂದು ಫೇಮಸ್ ಆಗಿರುವಂತದ್ದು. ತುಂಬಾ ಚೆನ್ನಾಗಿದೆ. ಇದಂತೂ ನಾನೀಗ ಮುಗಿಸ್ತೀನಿ. ಹಾಗೆ ನೆಕ್ಸ್ಟ್ ಸೇವ್ ಪುರಿಯನ್ನ ಟೇಸ್ಟ್ ಮಾಡಿ ನೋಡ್ತೀನಿ, ಅದು ಹೆಂಗಿದೆ ಅಂತ ಕೂಡ ನೋಡೋಣ. ನೋಡಿ, ಮಸಾಲ್ ಪುರಿ ತಿಂದಾಯ್ತು, ಅದಂತೂ ಸಖತ್ತಾಗಿತ್ತು. ಹಾಗೆ ಈಗ ನಾನು ಸೇವ್ ಪುರಿ ತಗೊಳ್ತಾ ಇದ್ದೀನಿ, ಅದು ಹೆಂಗಿದೆ ಅನ್ನುವಂಥದ್ದನ್ನ ಕೂಡ ನೋಡ್ಲೇಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾನು ಸೇವ್ ಪುರಿಯನ್ನ ಟೇಸ್ಟ್ ಮಾಡ್ತೀನಿ. ಈಗ ಸೇವ್ ಪುರಿ ಹೆಂಗಿದೆ ಅನ್ನುವಂಥದ್ದನ್ನ ನೋಡೋಣ. ಈಗ ಇದಂತೂ ಆಸಮ್ ಆಗಿದೆ. ಇದು ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅನ್ನ ನಾನು ಹೇಳ್ತಾ ಇದ್ದೀನಿ. ನನಗೆ ಇದು ಇಷ್ಟ ಆಯ್ತು. ಮಸಾಲ್ ಪುರಿ ಕೂಡ ತುಂಬಾನೇ ಇಷ್ಟ ಆಯ್ತು. ಹಾಗೀಗ ಸೇವ್ ಪುರಿ ನೋಡಿದ್ರೆ ಅದು ಕೂಡ ಇನ್ನಷ್ಟು ಚೆನ್ನಾಗಿದೆ, ತುಂಬಾ ಟೇಸ್ಟಿ ಆಗಿದೆ. ಈಗ ಗ್ರಾಹಕರು ಕೂಡ ಯಾಕೆ ಇಲ್ಲಿಗೆ ಬರ್ತಾರೆ ಅನ್ನುವಂಥದ್ದು ನನಗಂತೂ ಗೊತ್ತಾಯ್ತು. ತುಂಬಾ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು ಇದನ್ನ. ಹಾಗಿದ್ರೆ ಇಷ್ಟೊಂದು ಟೇಸ್ಟಿ ಆಗಿರುವಂತಹ ಬಂಗಾರಪೇಟೆ ಚಾಟ್ಸ್ ಶಾಪ್ ಎಲ್ಲಿದೆ ಅಂತ ನೀವೇನಾದ್ರೂ ಕೇಳೋದಿದ್ರೆ ಖಂಡಿತ ಹೇಳ್ತೀನಿ. ಇದು ಮಹಾಲಕ್ಷ್ಮಿ ಲೇಔಟ್ ಅಂತ ಹೇಳಿದ್ರೆ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಸ್ಟೇಷನ್ ಇದೆ. ಆ ಮೆಟ್ರೋ ಸ್ಟೇಷನ್ ಇಂದ ನೀವು ಶ್ರೀನಿವಾಸ್ ಟೆಂಪಲ್ ಕಡೆಗೆ ಬರ್ತಿರಲ್ವಾ, ಆ ರೋಡ್ ಅಲ್ಲಿ ಅಂತ ಹೇಳಿದ್ರೆ ಶ್ರೀನಿವಾಸ್ ಟೆಂಪಲ್ ಮತ್ತೆ ಮೆಟ್ರೋ ಸ್ಟೇಷನ್ ನ ಮಧ್ಯದಲ್ಲಿ ಇದ್ ಬರತ್ತೆ. ನಿಮ್ಗೇನಾದ್ರೂ ಟೇಸ್ಟ್ ಮಾಡ್ಬೇಕು, ಇಲ್ಲಿ ಒಂದ್ಸಲ ಟ್ರೈ ಮಾಡ್ಬೇಕು, ಹೆಂಗಿದೆ ನೋಡ್ಬೇಕು, ನನ್ಗಂತೂ ಬಂಗಾರಪೇಟೆ ಚಾಟ್ಸ್ ಅಂದ್ರೆ ತುಂಬಾ ಇಷ್ಟ ಅಂತ ಇದ್ರೆ ಖಂಡಿತ ನೀವು ಕೂಡ ಇಲ್ಲಿಗೆ ಭೇಟಿಯನ್ನ ನೀಡಬಹುದು. ನೀವು ಕೂಡ ನಿಮ್ಗೆ ಇಷ್ಟವಾಗಿರುವಂತ ಏನ್ ಚಾಟ್ಸ್ ಬೇಕು ಅದನ್ನ ನೀವು ಬೈ ಮಾಡ್ಬೋದು.